ಕಾರ್ಯಕ್ರಮದ ಪ್ರಮುಖ ಘಟ್ಟ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂತಹ ಪರಮಪೂಜ್ಯ ಶ್ರೀ ಗುರು ಗಫೂರ್ ಅಪ್ಪಾಜಿಯವರ ಒಂದು ನೂರ ಮೂವತ್ತೆಂಟನೇ ತುಲಾಭಾರ ಕಾರ್ಯಕ್ರಮದ ಪಾದಪೂಜೆ ಕಾರ್ಯಕ್ರಮ. ಈ ಪಾದಪೂಜೆ ಕಾರ್ಯಕ್ರಮವನ್ನು ನೆರವೇರಿಸುವಂತ ಶ್ರೀಮತಿ ರೆಹಮಾನ್ ಬಿ ಮತ್ತು ಶ್ರೀ ಹುಸೇನ್ ಸಾಬ್ ಮುಲ್ಲಾರ್ ಮುದ್ಗಲ್ ಗ್ರಾಮದ ನಿವಾಸಿಗಳು ದಯಮಾಡಿ ವೇದಿಕೆಯ ಮೇಲ್ಭಾಗದಲ್ಲಿ ಬರಬೇಕು. ಈ ತಾಯಿಗೆ ಹತ್ತಾರು ಆಸ್ಪತ್ರೆಗಳು ತಿರುಗಾಡಿ ಬಂದು ನೂರಾರು ಬಾರಿ ಅಲಿದಾಡು ಬಂದರೂ ಸಹ ಅವರಲ್ಲಿರ್ತಕ್ಕಂಥ ರೋಗ ರುಜಿನಗಳು ವಾಸಿಯಾಗಿರುವುದಿಲ್ಲ. ತದನಂತರದಲ್ಲಿ ಪೂಜ್ಯ ಗುರುಗಳ ದಿವ್ಯ ಸನ್ನಿಧಾನಕ್ಕೆ ಬಂದು ಪರಮ ಪೂಜ್ಯ ಗುರುಗಳು ಹೇಳಿದ ಹಾಗೆ ಅವರು ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಭಕ್ತರ ಜೋರಾದ ಚಪ್ಪಳಿಯ ಮೂಲಕ ಪೂಜ್ಯ ಗುರುಗಳು ಮಾತೋಶ್ರೀ ಅಮ್ಮನವರು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿ ಪೂಜ್ಯ ಗುರುಗಳ ಪಾದಪೂಜೆ ಕಾರ್ಯಕ್ರಮ, ಮಾತೋಶ್ರೀ ಅಮ್ಮನವರ ಪಾದಪೂಜೆ ಕಾರ್ಯಕ್ರಮ ನೆರವೇರಿಸುವಂತಹ ಸುಸಮಯ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶರಣು ಬಂಧುಗಳು ಪಾದಪೂಜೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗಿ ಶರಣು ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಕ್ಷೇತ್ರ ಗೋನ್ವಾರ ಗ್ರಾಮ ಭಕ್ತಿಲಿ ಬಂದವರ ಕರ್ಮ ಕಳೆದ ಕೈಲಾಸದ ದ್ವಾರ. Hello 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 sound hello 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 hello. Gonvara ಪುರದ ಗುರುವೇ Abbasali Thatha ಶರಣು ಎನ್ನುವೆ. ಭಕ್ತರ ಪರಿಪಾಲಕ ಗುರುವೇ ಶರಣಂಬೆ ಪಾದಕ್ಕೆ ಪ್ರಭುವೇ. ಮುಕ್ತಿ ಕ್ಷೇತ್ರ ಗೋನ್ವಾರ ಊರ ಭಕ್ತಿಲಿ ಬಂದವರ ಕರ್ಮ ಕಳೆದ ಕೈಲಾಸದ ದ್ವಾರ. ಮುಕ್ತಿ ಕ್ಷೇತ್ರ ಗೋನ್ವಾರ ಊರ ಭಕ್ತಿಲಿ ಬಂದವರ ಕರ್ಮ ಕಳೆದ ಕೈಲಾಸದ ದ್ವಾರ. ಬಂಜಿಯರಿಗೆ ಮಕ್ಕಳ ಕೊಟ್ಟ, ನೊಂದವರಿಗೆ ಬಾಳನು ಕೊಟ್ಟ. ಬಂಜಿಯರೊಳಗೆ ಸಂತಾನ ಕೊಟ್ಟ, ನೊಂದವರಿಗೆ ಬಾಳನು ಕೊಟ್ಟ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಬಳಲಿ ಬಂದ ಭಕ್ತರಿಗೆ ಸನ್ಮಾರ್ಗದ ದಾರಿಯ ತೋರ್ದ ಮುಕ್ತಿ ಕ್ಷೇತ್ರ ಗೋನವಾರ ಊರ. ಭಕ್ತಿಲ ಬಂದವರ ಕರ್ಮ ಕಳೆದ ಕೈಲಾಸದ ದ್ವಾರ.
ದಯಮಾಡಿ ಸದ್ಭಕ್ತರು ಚಪ್ಪಾಳೆ ತಟ್ಟಬೇಕು, ಜೋರು ಜೋರು.
ಚಿನ್ನದಂತ ಗುಡಿಯಾದಣ್ಣ ಗುರುವಾರದ ಕಾರಣ, ಚಿನ್ನದಂತ ಗುಡಿಯಾದಣ್ಣ Abbasali Thatha ನಿಶಾನಣ್ಣ. ಬಂದು ನೋಡಿ ಕ್ಷೇತ್ರವನ್ನ, ಬಂದು ನೋಡಿ ಕ್ಷೇತ್ರವನ್ನ, ಒಮ್ಮೆ ನೋಡು ಗುರುವಿನಣ್ಣ. ಮುಕ್ತಿ ಕ್ಷೇತ್ರ ಗೋನವಾರ ಊರ. ಭಕ್ತಿಲೆ ಬಂದವರ ಕರ್ಮ ಕಳೆದ ಕೈಲಾಸದ ದ್ವಾರ. ಮುಕ್ತಿ ಕ್ಷೇತ್ರ ಗೋನವಾರ ಊರ. ಭಕ್ತಿಲೆ ಬಂದವರ ಕರ್ಮ ಕಳೆದ ಕೈಲಾಸದ ದ್ವಾರ. ಮಾತೃ ಹೃದಯ ಗುರು ನೋಡಮ್ಮ, ಭಾವದಿಂದ ನಡೆದ ನಮ್ಮ. ಮಾತೃ ಹೃದಯ ಗುರು ನೋಡಮ್ಮ, ಭಾವದಿಂದ ನಡೆದ ನಮ್ಮ. Abbasali Thatha ಗುರುವು, ಗಫೂರ ತಾತ ಗುರುವು, ಒಲಿದರೆ ನಮಗ ಸುಖ ನೋಡಮ್ಮ. ಮುಕ್ತಿ ಕ್ಷೇತ್ರ ಗೋನವಾರ ಊರ. ಭಕ್ತಿ ಬಂದವರ ಕರ್ಮ ಕಳೆದ ಕೈಲಾಸದ ದ್ವಾರ. ಮುಕ್ತಿ ಕ್ಷೇತ್ರ ಗೋನವಾರದ ಊರ. ಭಕ್ತಿ ಬಂದವರ ಕರ್ಮ ಕಳೆದ ಕೈಲಾಸದ ದ್ವಾರ. ಭಕ್ತಿ ಬಂದವರ ಕರ್ಮ ಕಳೆದ ಕೈಲಾಸದ ದ್ವಾರ. ಭಕ್ತಿ ಬಂದವರ ಕರ್ಮ ಕಳೆದ ಕೈಲಾಸದ ದ್ವಾರ. ಸಾಂಬ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಗುರುದಾಸ ಮಹಾರಾಜ್ ಕಿ ಜೈ.
ಶರಣರ ಪುಣ್ಯಕ್ಷೇತ್ರ ಗೋನ್ವಾರವನ್ನು ಗುಣಗಾನ ಮಾಡಿರುವಂತಹ ಗವಾಯಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳು.